ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ಅವಿನಾಶಿಯ ಕೃಷ್ಣವೇಣಿ. ನಮ್ಮ ಧರ್ಮದ ಎಲ್ಲ ಕಾರ್ಯಕ್ರಮಗಳು ಹಾಗೂ ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ನಿರಂತರವಾಗಿ ಭಾಗವಹಿಸುವುದರಿಂದ ನನ್ನ ಅಂತರಂಗದ ಸ್ಥಿತಿಯಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಈಗ ನಾನು ದುಃಖದಿಂದ ಮುಕ್ತಳಾಗಿದ್ದೇನೆ. ಯಾವುದೇ ಚಾರ್ಜ್ ಇಲ್ಲದ, ಯಾವುದೇ ಕ್ಯಾರಿ ಓವರ್ ಇಲ್ಲದ ಸ್ಥಿತಿಯಲ್ಲಿ ಬದುಕುತ್ತಿದ್ದೇನೆ. ಯಾರಿಂದಲಾದರೂ ನೋವಾದರೆ ಶೀಘ್ರವಾಗಿ ಅದರಿಂದ ಹೊರಬಂದು ಇತರರು ಅದಕ್ಕೆ ಕಾರಣರಲ್ಲ ಎಂಬುದನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗಿದೆ. ಅವರನ್ನು ಕ್ಷಮಿಸಲು ಸಹ ಸಾಧ್ಯವಾಗುತ್ತಿದೆ. ಈ ಹಿಂದೆ ನಾನು ಯಾವಾಗಲೂ ಅಪರಾಧ ಭಾವ ಮತ್ತು ಭಯದಿಂದ ತುಂಬಿರುತ್ತಿದ್ದೆ. Sri Paramjyothi Bhagavati ಭಗವಾನರು ನನಗೆ ನನ್ನ ಹಿಂದಿನ ಜನ್ಮಗಳನ್ನು ತೋರಿಸಿದರು. ಎಲ್ಲವೂ ದೈವಿಕ ಒಪ್ಪಂದದಂತೆ ನಡೆಯುತ್ತಿದೆ ಎಂಬುದನ್ನು ಕಂಡ ಕ್ಷಣದಿಂದ ನಾನು ಸಂಪೂರ್ಣವಾಗಿ ಅಪರಾಧ ಭಾವದಿಂದ ಮುಕ್ತಳಾದೆ. Sri Paramjyothi Bhagavati ಭಗವಾನರ ಉಪಸ್ಥಿತಿಯನ್ನು ಅತ್ಯಂತ ಬಲವಾಗಿ ಅನುಭವಿಸುವುದರಿಂದ ಭಯವೂ ಕರಗಿ ಹೋಗಿದೆ. ಈಗ ನಾನು ತುಂಬ ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ಇತರರನ್ನು ತೀರ್ಮಾನಿಸುವ ಸ್ವಭಾವ ಈಗ ಸಂಪೂರ್ಣ ಸ್ವೀಕೃತಿಯ ಸ್ಥಿತಿಯಾಗಿ ಪರಿವರ್ತಿತವಾಗಿದೆ. ನನ್ನೊಳಗಿನ ಮತ್ತು ಸುತ್ತಲಿನವರೊಳಗಿನ ನಾನು ಎನ್ನುವುದು ಹೇಗೆ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ನೋಡಬಲ್ಲೆ. ಅಂತರಂಗ ಸಂಭಾಷಣೆಯನ್ನು ಸಾಕ್ಷಿಯಾಗಿ ನೋಡುವುದು ಈಗ ಬಹಳ ಬಲವಾಗಿ ನಡೆಯುತ್ತಿದೆ. ಯಾವುದೇ ಆಲೋಚನೆ, ಮನಸ್ಸು ಅಥವಾ ನಾನುವಿನೊಂದಿಗೆ ಗುರುತಿಸಿಕೊಳ್ಳುವುದಿಲ್ಲ. ಈಗ ಹೆಚ್ಚಿನ ಸಮಯ ನನ್ನೊಳಗೆ ಆಳವಾದ ಸ್ಥಿರತೆ ಮತ್ತು ಶಾಂತಿಯು ನನ್ನ ಸ್ಥಿತಿಯಾಗಿದೆ. ಸಾಕ್ಷಿಭಾವ ಸ್ಥಿತಿಯಿಂದ ಬದುಕನ್ನು ನೋಡುತ್ತಾ ಯಾವುದೇ ಆಂತರಿಕ ಘರ್ಷಣೆ ಇಲ್ಲದೆ ಜೀವನದೊಂದಿಗೆ ಸಹಜವಾಗಿ ಪ್ರವಹಿಸಲು ಸಾಧ್ಯವಾಗುತ್ತಿದೆ. ಎಲ್ಲವನ್ನೂ ಒಂದು ಪ್ರಕ್ರಿಯೆಯಾಗಿ ನೋಡಲು ಸಾಧ್ಯವಾಗಿದೆ. Sri Paramjyothi Bhagavati ಭಗವಾನರನ್ನು ನನ್ನ ವೈಯಕ್ತಿಕ ದೇವರಾಗಿ ಕಂಡುಕೊಂಡಿದ್ದೇನೆ. ಪರಂ ಅನುಭವಗಳ ಉಡುಗೊರೆ ಮತ್ತು ಪ್ರಾರ್ಥನಾ ಶಕ್ತಿಯನ್ನು ಆಶೀರ್ವದಿಸಿದ್ದಕ್ಕಾಗಿ ನನ್ನ ಪ್ರೀತಿಯ Sri Paramjyothi Bhagavati ಭಗವಾನರಿಗೆ ಹೃದಯಪೂರ್ವಕ ಕೃತಜ್ಞತೆಗಳು.